ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕು, ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕು. ಘನ ಶ್ರೀ ಗುರು ರಾಘವೇಂದ್ರ ಸಂಪನ್ನ, ಘನ ಶ್ರೀ ಗುರು ರಾಘವೇಂದ್ರ ಸಂಪನ್ನ.
ಭೂಮಿ ತಾಯಿಯನ್ನು ಸ್ಮರಣೆ ಮಾಡಿ ಕೊಟ್ಟ ಅನ್ನವನ್ನು ರೈತನಿಂದ ಪಡೆದಿದ್ದಕ್ಕಾಗಿ ಅವನಿಗೆ ಧನ್ಯವಾದ ಅರ್ಪಿಸಿ, ಗುರುಗಳ ಸನ್ನಿಧಾನಕ್ಕೆ ಈ ಅನ್ನ ಬಂದು ತಲುಪಿದ್ದರಿಂದ ಆ ಗುರುಮುಖೇನ ನಮಗೆ ತಲುಪಿದ ಈ ಅನ್ನ ಅಕ್ಷಯವಾಗಲಿ ಅಂಥೇಳಿ ಪ್ರಾರ್ಥಿಸಿ, ರಾಯರ ಮಧ್ಯಾರಾಧನೆ ಮತ್ತು ಉತ್ತರಾಧನೆ ಎರಡೂ ದಿನವೂ ಕೂಡ ರಾಯರ ಸನ್ನಿಧಾನದಲ್ಲಿ ಈ ವೈಶ್ವಾನರ ಯಜ್ಞ ನಡೆಯಿತು. ವೈಶ್ವಾನರ ಯಜ್ಞ ಅಂತಂದ್ರೇನು? ಎಷ್ಟೋ ಜನರಿಗೆ ಈ ಶಬ್ದನೇ ಹೊಸದು. ವೈಶ್ವಾನರ ಯಜ್ಞ ಅಂದರೆ ನಾವು ಮಾಡುವಂತಹ ಊಟ. ಪ್ರತಿಯೊಂದು ದೇಹ ಏನು ಅನ್ನವನ್ನು ಸ್ವೀಕಾರ ಮಾಡ್ತದೆ, ಆ ಅನ್ನ ಇದು ಸ್ವಾಹಾಕಾರ ರೂಪದಿಂದ ನಮ್ಮ ದೇಹವನ್ನು ಒಳಗಡೆ ಪ್ರವೇಶ ಮಾಡುವಂಥದ್ದು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಹೀಗೆ ವಾಯುವಿನ ಈ ಎಲ್ಲ ರೂಪಗಳ ಸ್ಮರಣೆಯನ್ನು ಮಾಡಿ ಇದರ ಮುಖಾಂತರವಾಗಿ ದೇಹದ ಒಳಗೆ ಅನ್ನದ ಪ್ರಸಾದವನ್ನು ಸ್ವೀಕಾರ ಮಾಡುವಂಥದ್ದು. ಅಂತಹ ಭಗವಂತನಿಂದ ಅನುಗ್ರಹಿಸಲ್ಪಟ್ಟ ಈ ಅನ್ನ ಬಹಳ ಶ್ರೇಷ್ಠವಾದದ್ದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ಚೆಲ್ಲಬಾರದು. ಇಂತಹ ಗುರುಗಳ ಸನ್ನಿಧಾನದಲ್ಲಿ ನಮಗೆ ಈ ವೈಶ್ವಾನರ ಯಜ್ಞವನ್ನು ಪೂರೈಸಲು ರೈತನನ್ನು, ಭೂಮಿಯನ್ನು ಅನುಗ್ರಹ ಮಾಡಿದಂತಹ ಈ ದೇವತೆಗಳನ್ನು, ಗುರುಗಳನ್ನು ಸ್ಮರಿಸಿ ಊಟ ಮಾಡುವಂತಹ ಸೌಭಾಗ್ಯ ನಮ್ಮದಾಯಿತು. ಗುರುರಾಯರ ಅನುಗ್ರಹ ನಿಮಗೆಲ್ಲರಿಗೂ ಕೂಡ ಆಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೀವು ಕೂಡ ಊಟಕ್ಕೆ ಕುಳಿತಾಗ ದೇವತಾ ಸ್ಮರಣೆಯನ್ನು, ಗುರುಸ್ಮರಣೆಯನ್ನು, ಬೆಳೆದ ರೈತನನ್ನು ಸ್ಮರಿಸಿ ಭೂತಾಯಿಯನ್ನು ವಂದಿಸಿ ಊಟ ಮಾಡಿ. ಜೈ ಹಿಂದ್, ಜೈ ಭಾರತ್.